ಒಂದು ಬಹುಶಃ ಇದು ಐತಿಹಾಸಿಕವಾದ ನರಿಂಗಾನ ಕಮಲೋತ್ಸವ ಲವಕುಶ ಕೆರೆಯಲ್ಲಿ ಇವತ್ತು ನಮ್ಮ ನರಿಂಗಾನದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಇಲ್ಲಿ ನಡೀತಾ ಇದೆ. ಮೋರ್ಲಾ ಆ ಪ್ರದೇಶದಲ್ಲಿ, ನರಿಂಗಾನ ಮೋರ್ಲದಲ್ಲಿ ಆ ಲವಕುಶ ಜೋಡುಕೆರೆ ಕಂಬಳ ಬಹುಶಃ ನಮ್ಮ ಅತ್ಯಂತ ಗೌರವ ಹಿರಿಯರಾಗಿರುವಂತಹ ವೆಂಕಟಪ್ಪ ಕಾಜರವರು ಇಪ್ಪತ್ತೈದು ವರ್ಷಗಳ ಹಿಂದೆ ಅದನ್ನು ಪ್ರಾರಂಭ ಮಾಡಿದ್ರು. ಇಪ್ಪತ್ತೈದು ವರ್ಷಗಳ ಹಿಂದೆ ಅದು ಪಾನೇಲದ ಆ ಒಂದು ಪಜ್ಜೀರ್ ಗ್ರಾಮ ಪಂಚಾಯತ್ ಪಾನೇಲದಲ್ಲಿ ಅಲ್ಲಿ ಸರಿಯಾದ ರಸ್ತೆನೂ ಕೂಡ ಇರಲಿಲ್ಲ. ಆದರೂ ಕೂಡ ಅವತ್ತಲ್ಲಿ ಪ್ರಾರಂಭ ಮಾಡಿ ಆ ಊರಿಡೀ ಅಭಿವೃದ್ಧಿ ಆಗಿದೆ. ಮತ್ತೆ ಅಲ್ಲಿ ಬಹುಶಃ ಸ್ಥಳದ ಸಮಸ್ಯೆ ಇದ್ದ ಕಾರಣ ಕೆಲವು ವರ್ಷ ಅದು ಬಾಕಿ ಆಯಿತು. ಮತ್ತೆ ನಾವೆಲ್ಲ ಚರ್ಚೆ ಮಾಡಿಕೊಂಡು ನಮ್ಮ ಉಳ್ಳಾಲ ತಾಲೂಕಿನ ನರಿಂಗಾನ ಗ್ರಾಮದ ನಮ್ಮ ಮೋರ್ಲಾ ಕಲ್ಲರ್ಕೋಡಿ ಪ್ರದೇಶದಲ್ಲಿ ಇದಕ್ಕೆ ನಾವು ಸ್ಥಳವನ್ನು ನಿಗದಿಪಡಿಸಿ ಕಳೆದ ಮೂರು ವರ್ಷದಿಂದ ಅದ್ದೂರಿಯಾಗಿ ನಡೀತಾ ಇದೆ. ಇದು ಮೂರನೇ ವರ್ಷ. ಎರಡು ವರ್ಷ ಕೂಡ ನಮ್ಮ ಕಂಬಳದ ಒಂದು ವಿಶೇಷತೆ, ಎಲ್ಲ ಕಂಬಳಕ್ಕೆ ಅದಾದ ವಿಶೇಷ ಸಂಸ್ಕೃತಿ ಇದೆ. ನಮ್ಮಲ್ಲಿ ನಾವು ಬಹಳ ಹೆಮ್ಮೆ ಮತ್ತು ಹೇಳಿಕ್ ಬಯಸ್ತೇನೆ, ನಮ್ದು ಈ ಊರವರು ಸೇರಿಕೊಂಡು ಅದು ಎಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು, ಎಲ್ಲ ಪಕ್ಷದವರು, ಎಲ್ಲ ಸಂಘ ಸಂಸ್ಥೆಯವರು ಒಗ್ಗಟ್ಟಾಗಿ ಒಂದು ಊರ ಸಂಭ್ರಮದ ರೀತಿ ನಡೆಯುವಂತ ಒಂದು ಉತ್ಸವ ಆಗಿದೆ. ಅದು ಕಳೆದ ಎರಡು ವರ್ಷದಲ್ಲಿ ಕೂಡ ಅದನ್ನು ನಾವು ನಿಭಾಯಿಸಿಕೊಂಡು ಅದೇ ರೀತಿ ಅದಕ್ಕೆ ಗೌರವ ಒಂದು ಅದನ್ನು ಆ ಗೌರವ ಉಳಿಸಿಕೊಂಡು ನಾವು ಬಂದಿದ್ದೇವೆ. ಅದರಲ್ಲಿ ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ, ಎಲ್ಲ ವರ್ಗದವರು ಇದ್ದಾರೆ, ಎಲ್ಲ ಸಂಘದವರು ಇದ್ದಾರೆ. ಪ್ರತಿಯೊಂದು ಊರವರು ಕೂಡ ಅಲ್ಲಿ ವಾಲಂಟಿಯರ್ ಆಗಿ ನಿಂತು ಸ್ವಯಂ ಪ್ರೇರಿತವಾಗಿ ಕೆಲಸ ಇವತ್ತು ನಿರ್ವಹಿಸಿ ಬಂದವರಿಗೆ ಅತ್ಯಂತ ಗೌರವ ಮತ್ತು ಸಂತೋಷದಿಂದ ಹೋಗುವಂತ ಒಂದು ಗೌರವ ಸಿಕ್ಕಿದೆ. ಈ ಸಲ ಈ ಕಂಬಳವು ಹನ್ನೊಂದನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕನ್ನು ನಡೀಲಿಕ್ಕಿದೆ, ಶನಿವಾರ ಮತ್ತು ಆದಿತ್ಯವಾರ. ಶನಿವಾರ ಬೆಳಿಗ್ಗೆ ಬಹುಶಃ ಅದನ್ನು ನಾವು ಅದನ್ನು ಎಂಟೂವರೆ ಗಂಟೆಗೆ ಪ್ರಾರಂಭ ಮಾಡ್ತೇವೆ. ನಮ್ಮ ಅತ್ಯಂತ ಗೌರವಿತರಾಗಿದ್ದ ಮಾನಿಲ ಸ್ವಾಮೀಜಿಯವರು ಅದನ್ನು ಬಹುಶಃ ಬೆಳಿಗ್ಗೆ ಉದ್ಘಾಟಿಸಲಿಕ್ಕಿದ್ದಾರೆ. ಎಲ್ಲ ಜಾತಿ ಧರ್ಮದ ಧರ್ಮಗುರುಗಳು ಬಹುಶಃ ಅಲ್ಲಿ ಮತ್ತು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮುಖಂಡರು ಕೂಡ ಅಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸಂಜೆ ಹೊತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಭಾ ಕಾರ್ಯಕ್ರಮ ಮತ್ತು ಆ ಸಂಜೆಯ ಕಾರ್ಯಕ್ರಮ ಇವತ್ತು ಉದ್ಘಾಟಿಸಲಿಕ್ಕಿದ್ದಾರೆ. ಆರು ಗಂಟೆಗೆ ಸಭಾ ಕಾರ್ಯಕ್ರಮ ಇವತ್ತು ನರಿಂಗಾನ ಪ್ರದೇಶದಲ್ಲಿ ಇವತ್ತು ನಡೆಯಲಿಕ್ಕಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆಯಲ್ಲಿ ಇನ್ನಿತರ ಕೆಲವು ಮಂತ್ರಿಗಳು ಕೂಡ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು, ಅದು ಇನ್ನಿತರ ಸಚಿವರು ಕೂಡ ಇವತ್ತು ಭಾಗವಹಿಸ್ತಾರೆ.
ಈ ಒಂದು ಕಂಬಳದ ಬಗ್ಗೆ ಒಂದು ವಿಶೇಷವಾಗಿ ಯಾಕೆ ಎಲ್ಲ ಕಡೆಗಳು ಬಹಳ ಚೆನ್ನಾಗಿ ಕಂಬಳ ಆಚರಿಸ್ತಾರೆ. ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೊಂದು ಇಪ್ಪತ್ತೈದು ಕಡೆ ಇದು ನಡೀತಾ ಇದೆ. ನಮ್ಮಲ್ಲಿ ಯಾವಾಗಲೂ ಕೂಡ ನಮ್ಮ ಕಾರ್ಯದರ್ಶಿ ವಿಶೇಷತೆಯನ್ನು ಕಲ್ಪಿಸಿಕೊಂಡಿದ್ದಾರೆ. ಅದರ ಬಗ್ಗೆ ಪ್ರಶಾಂತ್ ಕಾಜೆ ಅವರು ಮಾಹಿತಿ ಕೊಡ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ಕಂಬಳ ಮೂರನೇ ವರ್ಷಕ್ಕೆ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದು ನಮ್ಮ ಸನ್ಮಾನ್ಯ ಸ್ಪೀಕರ್ ಆದವರಂತ ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ನಡೆಯುವುದು. ಏನು ಅವರು ನಮಗೆ ಒಂದು ಮಾರ್ಗದರ್ಶನ ಕೊಡ್ತಾರೆ, ಆ ಪ್ರಕಾರ ನಾವು ಕಂಬಳವನ್ನು ವಿಜೃಂಭಣೆಯಿಂದ ಮಾಡ್ತಿದ್ದೇವೆ. ಈ ಸಲದ ನಮ್ಮ ಕಂಬಳೋತ್ಸವ ಶನಿವಾರ ನಡೆದು ಆದಿತ್ಯವಾರ ಸಂಜೆವರೆಗೆ ಮುಗಿಯುವಂತ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಿ ಆ ನಿಗದಿತ ಸಮಯದಲ್ಲಿ ಮುಗಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ಮ ನಿರೀಕ್ಷೆ ಕಳೆದ ಸಲ ನಮ್ಮ ಕಂಬಳ ಜಿಲ್ಲಾ ಕಂಬಳದಲ್ಲಿ ಮೂರನೇ ಸ್ಥಾನದಲ್ಲಿದೆ. ಶುರುವಾಗಿ ಎರಡು ವರ್ಷ ಆದ್ರೂ ಕೂಡ ಇಪ್ಪತ್ತೈದು ಕಂಬಳದಲ್ಲಿ ನಮ್ದು ಮೂರನೇ ಸ್ಥಾನ. ಅದು ಗಡಿನಾಡ ಪ್ರದೇಶ ಆದ್ರಿಂದ ಕೂಡ ನಮ್ಮ ಶಾಸಕರ ಮತ್ತು ನಮ್ಮೆಲ್ಲರ ಒಗ್ಗಟ್ಟಿನಿಂದ ಬಹಳಷ್ಟು ಕೋನಗಳು, ಗೌರವಾನ್ವಿತ ಗೌರವ ಎಲ್ಲ ಸ್ಪರ್ಧೆ ಮಾಡುವಂತ ಎಲ್ಲ ಕೋನಗಳು ನಮ್ಮ ಕೋನ ಕಂಬಳಕ್ಕೆ ಬಂದಿದೆ. ಇದು ಭಾರಿ ವಿಶೇಷತೆ. ಅದು ಯಾಕೆಂತ ಹೇಳಿದ್ರೆ, ನಾವು ಎಲ್ಲ ಕಂಬಳದಲ್ಲಿ ಪ್ರಥಮ ಮತ್ತೆ ದ್ವಿತೀಯ ಎರಡು ಸ್ಪರ್ಧೆಯನ್ನು ಇಟ್ಟು ಅವ್ರಿಗೆ ಬಹುಮಾನ ಕೊಡುವಂತ ವಿಚಾರ. ನಾವು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ, ಅದರೊಟ್ಟಿಗೆ ಕೋನಗಳಿಗೆ ಗೌರವದಂತ ಟ್ರೋಫಿ ಮತ್ತು ಕೋನ ಓಡಿಸುವವರಿಗೆ ನಗದು ಬಹುಮಾನ, ಮತ್ತವರಿಗೆ ಪುರಸ್ಕಾರ ಪುರಸ್ಕಾರ ಇದನ್ನೆಲ್ಲ ಮಾಡಿ ಒಂದು ರೀತಿ ಎಲ್ಲರಿಗೂ ಖುಷಿ ಪಡುವಂತ ವಿಚಾರವನ್ನು ಮಾಡಿದೆ. ಈ ಸಲದ ಕಂಬಳದಲ್ಲಿ ಸ್ಪರ್ಧೆ ನಾಲ್ಕು ಇದ್ರು ಕೂಡ ಹಗ್ಗ ಸೀನಿಯರ್, ಜೂನಿಯರ್, ನೇಗಿಲು ಸೀನಿಯರ್ ಮತ್ತು ಜೂನಿಯರ್, ಅಡ್ಡಾಲಗೆ ಮತ್ತು ಕನಾಲಗೆ. ಇದರಲ್ಲಿ ಹೆಚ್ಚು ವಿಶೇಷತೆ ಅಂತ ಹೇಳಿದ್ರೆ ಅದು ಕನಾಲಗೆ. ಅದು ಎಲ್ಲ ಕೋನಗಳ ಶ್ರೇಷ್ಠ ಮಟ್ಟದ ಕೋನ ಅಂತ ಹೇಳಿದ್ರೆ ಕನಾಲಗೆದ ಕೋನ. ಇವತ್ತು ಹಗ್ಗ ಕೋನಗಳಿಗೆ ಜಾಸ್ತಿ ಪ್ರಯಾರಿಟಿ ಇದೆ, ಆದ್ರೂ ಕೂಡ ಕನಾಲಗೆಗೆ ಜಾಸ್ತಿ ಒಂದು ಮಹತ್ವ ಕೊಡುವಂತ ಕಂಬಳ. ಇವತ್ತು ಅದರಲ್ಲಿ ಕೂಡ ನಮ್ಮ ಶಾಸಕರ ಮತ್ತು ಊರವರ ಒತ್ತಾಸೆಗೆ ಗಡಿನಾಡ ಪ್ರದೇಶ ಆದ್ರಿಂದ ನಾವು ಸಬ್ ಜೂನಿಯರ್ ಕೂಡ ಇಟ್ಟಿದ್ದೇವೆ. ಇದು ಎಲ್ಲ ನಾವು ಇಟ್ಟದ್ದು ಯಾಕೆ ಅಂತ ಹೇಳಿದ್ರೆ, ಈ ಕಂಬಳೋತ್ಸವ ಬಹಳಷ್ಟು ವಿಜೃಂಭಣೆಯಿಂದ ನಡಿಬೇಕು, ಕಂಬಳದ ಮೇಲೆ ಆಸಕ್ತಿ ಬರಬೇಕು. ಇದು ಗಡಿನಾಡ ಮತ್ತು ನಮ್ದು ಇದು ಈ ತುಳುನಾಡ ಪ್ರದೇಶದಲ್ಲಿ ನಮ್ದು ಯಕ್ಷಗಾನ ಮತ್ತು ಕಂಬಳ ಇದಕ್ಕೆ ಬಹಳಷ್ಟು ಆದ್ಯತೆ. ಇದನ್ನೆಲ್ಲ ಇಟ್ಕೊಂಡು ನಾವು ಕಂಬಳವನ್ನು ನಡೆಸ್ತಾ ಇದ್ದೇವೆ. ಈ ನಮ್ಮ ಸ್ಪೀಕರ್ ಸಾಹೇಬರು ಹೇಳ್ಬೇಕಿತ್ತು, ನಾವು ಈಗಾಗಲೇ ಅದಕ್ಕೆ ಒಂದು ಇಪ್ಪತ್ತು ಎಕರೆ ಆ ಪಂಚಾಯತ್ನಿಂದ ನಾವು ಅದಕ್ಕೆ ಸರ್ಕಾರಕ್ಕೆ ಬರೆದಿದ್ದೇವೆ. ಇದರೊಟ್ಟಿಗೆ ತುಳು ಗ್ರಾಮ ಮತ್ತು ತುಳು ಭವನ, ಈ ತುಳು ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಎಲ್ಲ ಕಲ್ಚರ್ ಅಲ್ಲಿಯೇ ನಡಿಬೇಕು ಅಂತ ಇರಾದೆಯಲ್ಲಿ ಸನ್ಮಾನ್ಯ ಆ ಸಭಾಧ್ಯಕ್ಷರು ನಮ್ಗೆ ನಮ್ಮ ಶಾಸಕರು ಅದನ್ನ ಒತ್ತು ಕೊಟ್ಟು ಮಾಡುವಂತ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಸರ್ಕಾರ ಮಟ್ಟದಲ್ಲಿ ಈಗ ಆ ಅದು ಮುಂದಕ್ಕೆ ಹೋಗುವ ಎಲ್ಲ ಲಕ್ಷಣಗಳಿದೆ. ಅದಕ್ಕೆ ಬೇಗ ಬೇಕಾದ ಹ್ಮ್ ತಿದ್ದುಪಡಿಯನ್ನು ಮಾಡಿ ಅದನ್ನು ಮಾಡುವಂತ ವ್ಯವಸ್ಥೆಗೆ ಸನ್ಮಾನ್ಯ ಸಭಾಧ್ಯಕ್ಷರು ಅದಕ್ಕೆ ಒತ್ತು ಕೊಟ್ಟಿದ್ದಾರೆ. ಇದು ಮುಂದಿನ ದಿನಕ್ಕೆ ಈ ಜಾಗ ಒಂದು ಐತಿಹಾಸಿಕ ಮತ್ತು ಪ್ರವಾಸೋದ್ಯಮ ಇಲಾಖೆ ಬಂದು ನೋಡುವಂತ ವ್ಯವಸ್ಥೆ ಆಗುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಶಾಸಕರು ಮತ್ತು ಸನ್ಮಾನ್ಯ ಸಭಾಧ್ಯಕ್ಷರು ಮಾಡುವಂತ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಇದರ ವಿಶೇಷತೆ. ಇದು ಗಡಿನಾಡ ಪ್ರದೇಶ, ಕಾಸರಗೋಡಿಗೆ ಹತ್ತಿರದ ಐವತ್ತು ಮೀಟರ್ಗಿಂತ ಹಾಗೆ ಹೋದ್ರೆ ಮುಂದೆ ಹೋದ್ರೆ ಅದು ಗಡಿನಾಡ, ಅದು ಕೇರಳಕ್ಕೆ ಬರ್ತದೆ, ಕಾಸರಗೋಡು ಬರ್ತದೆ ಜಿಲ್ಲೆ. ಆ ಆದ್ರಿಂದ ಈ ಕಂಬಳ ಬಾರಿ ವಿಶೇಷತೆಯನ್ನು ಮಾನ್ಯತೆ ಪಡೆದಿದೆ. ಅದರೊಟ್ಟಿಗೆ ಇನ್ನೂ ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ಕಂಬಳಕ್ಕೆ ಇಲ್ಲಿ ಬಾರ್ಕೂರು ಕೋಟೇಶ್ವರದಿಂದ ಕೋಣಗಳನ್ನು ತರ್ತಾರೆ. ಇದು ಕರೆ ವ್ಯವಸ್ಥೆ, ನಮ್ಮ ಟ್ರ್ಯಾಕ್ನ ವ್ಯವಸ್ಥೆ. ಇದೆಲ್ಲ ನೀರು ಬೇಕಾದಷ್ಟು ನೀರಿದೆ, ಬೇಕಾದಷ್ಟು ಕೋಣ ಕಟ್ಟಲಿಕ್ಕೆ ಜಾಗ ಇದೆ. ಈ ಸಲ ನಾವು ಇನ್ನೂ ಮುಂದಕ್ಕೆ ಹೇಳ್ಬೇಕಾದ್ರೆ ಇನ್ನೂ ಮೂರು ಎಕರೆ ಜಾಗ ಗುಂಡಿ ಇತ್ತು, ಅದನ್ನು ಸನ್ಮಾನ್ಯ ಸಭಾಧ್ಯಕ್ಷರ ಆ ಆದೇಶದ ಮೇರೆಗೆ ಅದನ್ನು ಕೂಡ ಸಮತಟ್ಟು ಮಾಡಿ ಬಹಳಷ್ಟು ವಿಶಾಲವಾದಂತಹ ಪ್ರದೇಶವನ್ನು ನಾವು ಮಾಡಿದ್ದೇವೆ. ಆದ್ರಿಂದ ಆ ಕಂಬಳ ನಡೆಯುವ ಎಲ್ಲ ವ್ಯವಸ್ಥೆಗಳು ಬಹಳಷ್ಟು ಅಚ್ಚುಕಟ್ಟಾಗಿದೆ. ಈ ಇವತ್ತು ಈ ಭಾಗಕ್ಕೆ ಈ ಸಲ ನಮ್ಮ ಉಳ್ಳಾಲ ತಾಲೂಕಿಗೆ ಮತ್ತು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಬರುವಂತ ನಿರೀಕ್ಷೆ. ಇದು ನಮ್ಮ ಊರಿಗೆ ನಾಲ್ಕು ಗ್ರಾಮಕ್ಕೆ ಕೂಡ ಒಂದು ದೊಡ್ಡ ಜಾತ್ರೆಯ ರೂಪದಲ್ಲಿ ನಮ್ಮ ಕಂಬಳ ನಡೆಯುವ ಎಲ್ಲ ಆ ವ್ಯವಸ್ಥೆಗಳಿದೆ. ಬಹಳಷ್ಟು ಉತ್ಸುಕ ರೀತಿಯಿಂದ ನಮ್ಮ ಊರಿನ ಜನ ಇದ್ದಾರೆ. ಬಹಳಷ್ಟು ಸ್ವಯಂ ಪ್ರೇರಿತವಾಗಿ ಅಲ್ಲಿ ಆ ನಮ್ಗೆ ಕಂಬಳ ನಡೆಯಬೇಕಾದ್ರೆ ಎಲ್ಲ ವ್ಯವಸ್ಥೆಗೆ ತಯಾರಾಗಿದ್ದಾರೆ. ಇದು ಇದು ಇನ್ನೂ ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ಶಾಸಕರ ಆದೇಶ, ಶಾಸಕರ ಒಂದು ಮನವಿ, ಆ ಭಾಗದಲ್ಲಿ ಯಾವುದೇ ರಾಜಕೀಯವನ್ನು ಒತ್ತಿಟ್ಟು ನಾವೆಲ್ಲ ಊರಿನವರು, ಎಲ್ಲ ಜಾತಿ ಧರ್ಮದವರು ಸೇರಿಕೊಂಡು ಮಾಡುವಂತ ಈ ಕಂಬಳ, ಇದು ವಿಶೇಷತೆ. ಆದ್ರಿಂದ ನೀವು ಈ ನಮ್ಮ ಕಂಬಳವನ್ನು ಬಹಳಷ್ಟು ನಮ್ಮ ಶಾಸಕರ ಒಂದು ಮುತುವರ್ಜಿಯಿಂದ ಮತ್ತು ಶಾಸಕರ ಒಂದು ವಿಶ್ವಾಸದಿಂದ ಈ ಈ ವಿಚಾರವನ್ನು ತಾವು ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ಬಿತ್ತರಿಸಿ ನಮ್ಮ ಕಂಬಳವನ್ನು ಯಶಸ್ಸು ಮಾಡುವಲ್ಲಿ ತಾವೆಲ್ಲ ಸಹಕರಿಸಬೇಕು ಅಂತ ನಾನು ಕಾರ್ಯಾಧ್ಯಕ್ಷನಾಗಿ ನಿಮ್ಗೆ ನನ್ನ ಮನವಿಯನ್ನು ಮಾಡ್ತಾ ಇದ್ದೇನೆ.